ದೇವರು ಆ ಸ್ಥಾಪನೆ ಮಾಡುವಂತ ಸಂದರ್ಭದಲ್ಲಿ, ಮಗನೇ ಇಲ್ಲಿ ರಾಜಕಾಲುವೆ ಹೋಗ್ತಾ ಇದಪ್ಪ, ಇಲ್ಲಿ ಕಟ್ಟಬೇಡ, ಇನ್ನೊಂದು 20 ಅಡಿ ಬಿಟ್ಟು ಮುಂದೆ ಕಟ್ಟು ಅಂತ ಹೇಳಕ್ಕಾಯ್ತಿರ್ಲಿಲ್ಲ ಕೊರಗಜ್ಜ ದೇವರು. ಕೆಲವು ಮಾಧ್ಯಮಗಳಿಗೆ ಹಣ ಕೊಟ್ಕೊಂಡು ಮಾಧ್ಯಮದವರು ಮತ್ತೆ ದೇವಸ್ಥಾನಗಳ ಪೂಜಾರಿಗಳು ಒಳ ಒಪ್ಪಂದ ಮಾಡ್ಕೊಂಡು ತಿಂಗಳಿಗೆ ಇಷ್ಟು ಕೊಡ್ತೀವಿ, 6 ತಿಂಗಳಿಗೆ ಇಷ್ಟು ಕೊಡ್ತೀವಿ, ವರ್ಷಕ್ಕೆ ಇಷ್ಟು ಕೊಡ್ತೀವಿ ಅನ್ಕೊಂಡು ಮುಗ್ಧ ಜನರನ್ನ ಹಾಳು ಮಾಡೋದಿದೆಯಲ್ಲ, ಅದಕ್ಕಿಂತ ದೇಶದ್ರೋಹಿ ಕೆಲಸ ಬೇರೆ ಒಂದಿಲ್ಲ. ಇದೇ ಒಂದು ದೊಡ್ಡ ದೊಡ್ಡ ದಂಧೆ ಆಗ್ಬಿಟ್ಟಿದೆ. ದಂಧೆ ಯಾವ ರೀತಿಯಪ್ಪ ಅಂದ್ರೆ, ದೇವರುಗಳ ಹೆಸರು ಹೇಳ್ಕೊಂಡು ಕೆಲವು ಮಾಧ್ಯಮಗಳಿಗೆ ಹಣ ಕೊಟ್ಕೊಂಡು ಮಾಧ್ಯಮದವರು ಮತ್ತೆ ದೇವಸ್ಥಾನಗಳ ಪೂಜಾರಿಗಳು ಒಳ ಒಪ್ಪಂದ ಮಾಡ್ಕೊಂಡು ತಿಂಗಳಿಗೆ ಇಷ್ಟು ಕೊಡ್ತೀವಿ, 6 ತಿಂಗಳಿಗೆ ಇಷ್ಟು ಕೊಡ್ತೀವಿ, ವರ್ಷಕ್ಕೆ ಇಷ್ಟು ಕೊಡ್ತೀವಿ ಅನ್ಕೊಂಡು ಮುಗ್ಧ ಜನರನ್ನ ಹಾಳು ಮಾಡೋದಿದೆಯಲ್ಲ, ಇದಕ್ಕಿಂತ ದೇಶದ್ರೋಹಿ ಕೆಲಸ ಬೇರೆ ಒಂದಿಲ್ಲ. ಇದಕ್ಕಿಂತ ಜಾತಿವಾದಿ ಕೆಲಸ ಮತ್ತಿನ್ನೊಂದಿಲ್ಲ. ನಂಬಿದ ಮುಗ್ಧ ಭಕ್ತರಿಗೆ ನಂಬಿಕೆಗೆ ನಾವು ತಲೆಬಾಗ್ತೇವೆ. ಈ ನಾಡಿನ ಸಂಸ್ಕೃತಿಗೆ, ಈ ನಾಡಿನ ಪರಿಸರಕ್ಕೆ, ಈ ನಾಡಿನ ಸಂವಿಧಾನಕ್ಕೆ ನಾವು ತಲೆಬಾಗ್ತೇವೆ. ನೋಡಿ, ಇಲ್ಲೇ ಇದೆ, ನಮ್ಮ ನೆತ್ತಿಲೇ ಇದೆ, ನಾವು ನಂಬಿಕೆಗೆ ಎಷ್ಟು ಗೌರವ ಕೊಡ್ತೀವಿ ಅಂತ. ಈ ನಂಬಿಕೆಯನ್ನ ಬಡವರು ಜೀವನ ದಿನನಿತ್ಯ ಜೀವನ ಮಾಡಿ ಒಂದು ಬಾಳ್ವೆ ಕಟ್ಕೊಂಡಿರ್ತಕ್ಕಂಥ ಬಡ ಜನಗಳಿಗೆ ಮಾಧ್ಯಮಗಳ ಮುಖಾಂತರ ಹಣಕ್ಕೋಸ್ಕರ ಏಸ್ಗೆ ಈ ಒಂದು ಕೆಟ್ಟ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಹಣದ ಆಸೆಗೋಸ್ಕರ ಈ ರೀತಿ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ದೇವಸ್ಥಾನಗಳಿಗೆ ಹೋಗಿ ಪುರೋಹಿತರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡು ಪ್ರಸಾರ ಮಾಡೋದಿದೆಯಲ್ಲ, ಇದಕ್ಕಿಂತ ದೇಶದ್ರೋಹಿ ಕೆಲಸ, ಇದಕ್ಕಿಂತ ಸಂವಿಧಾನ ವಿರೋಧಿ ಕೆಲಸ ಮತ್ತೊಂದಿಲ್ಲ. ಇದು ದೊಡ್ಡ ಅಕ್ಷಮ್ಯ ಅಪರಾಧ. ಯಾಕಂದ್ರೆ ಇವತ್ತು ಇಂಥ ಮಾಧ್ಯಮಗಳ ಇಂಥ ಸುದ್ದಿಗಳು ನೋಡಿ ಅಲ್ಲಿಗೆ ಹೋಗ ಅಂತೇವ್ರು, ದಿನಗೂಲಿ ಮಾಡೋ ಅಂಥವ್ರು, ಗಾರೆ ಕೆಲಸ ಮಾಡೋ ಅಂಥವ್ರು, ಸಾಲ ಸೋಲ ಮಾಡ್ಕೊಂಡಿರ್ತಕ್ಕಂಥವ್ರು, ಮಕ್ಕಳು ಫೇಲ್ ಆಗಿರ್ತಕ್ಕಂಥವ್ರು, ಮಕ್ಕಳಿಗೆ ಹೆಣ್ಮಕ್ಳಿಗೆ ಮದುವೆ ಇಲ್ಲದೆ ಇರ್ತಕ್ಕಂಥವ್ರು, ಇಂಥ ಭಕ್ತರು, ಇಂಥ ಮುಗ್ಧ ಜನ ಅಲ್ಲಿಗೆ ಹೋಗಿ ಇರೋ ಅಷ್ಟು ಖರ್ಚಿನ ಹಣವನ್ನು ವ್ಯಯ ಮಾಡಿ ಇನ್ನೂ ಸಾಲ ಸೋಲ ಮಾಡಿ ಆ ತಗೊಂಡೋಗಿ ಉಂಡಿಗಳಿಗೆ ಹಾಕ್ತಾ ಇದ್ದಾರಲ್ಲ, ಇದು ದೊಡ್ಡ ದುರಂತ, ನಮ್ಮ ನಾಡಿನ ದುರಂತ. ನೋಡ್ತಾ ಇದೀವಿ ಕೆಲವು ಮಾಧ್ಯಮಗಳಲ್ಲಿ ಅವ್ರು ಬಿತ್ತಾರ ಮಾಡೋದು ನೋಡಿದ್ರೆ ಇದು ನಿಜವಾದಂಥ ಘಟನೆಗಳಲ್ಲ, ಸತ್ಯ ಘಟನೆಗಳಲ್ಲ. ಇವರು ಜನಗಳ ಮುಗ್ಧತೆಯನ್ನು ಮರೆಮಾಚಿ ಜನಗಳಿಗೆ ಯಾಮರ್ಸಿ ಇವರ ಒಂದು ತೆವಳಿಗೋಸ್ಕರ, ಇವರ ಹಣದ ಆಸೆಗೋಸ್ಕರ ಈ ರೀತಿ ಸುದ್ದಿ ಮಾಡ್ತಾ ಇದ್ದಾರೆ ವಿನಃ ನಿಜವಾಗ್ಲೂ ಇವ್ರು ಈ ರೀತಿ ಸುದ್ದಿ ಮಾಡೋದ್ರಿಂದ ಆ ಪವಿತ್ರವಾದಂಥ ದೇವಾಲಯಗಳಿಗೂ ಆ ದೇವರುಗಳಿಗೂ ಅಪಮಾನ ಆಗ್ತಾ ಇದೆ. ಮುಗ್ಧ ಜನ ಹೋಗಿ ಬಲಿ ಆಗ್ತಾ ಇದ್ದಾರೆ. ಮುಗ್ಧ ಜನ ಅಲ್ಲಿ ಬಲಿ ಆಗ್ತಾ ಇರೋದು. ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಇರೋರು ಹೋಗ್ತಾ ಇದಾರೆ ಅಲ್ಲಿಗೆ. ಅಗರ್ಭ ಶ್ರೀಮಂತರು ಹೋಗ್ತಾ ಇದಾರಾ? ರಾಜಕಾರಣಿಗಳು ಹೋಗ್ತಾ ಇದಾರಾ? ಸಾಮಾನ್ಯ ದಿನಗೂಲಿ ಮಾಡೋ ಅಂತ ಮುಗ್ಧ ಜನ ಹೋಗಿ ಬಲಿ ಪಶು ಆಗ್ತಾ ಇದ್ದಾರೆ. ಇನ್ನೂ ಹೆಚ್ಚುವರಿ ಸಾಲ ಸಾಲ ಸೋಲ ಮಾಡ್ಕೊಂಡು ಆ ದೇವ್ರುಗಳಿಗೆ ಹೋಗಿ ಆಗ್ತಾ ಇದಾರಲ್ಲ, ಅದು ದೇವ್ರುಗಳಿಗೆ ನಿಜವಾಗ್ಲೂ ಈ ನಾಡಿನ ದೊಡ್ಡ ದುರಂತ. ಕೊರಗಜ್ಜನ ವಿಷಯ ಹೇಳದಂದ್ರೆ ನಮಗೆ ಭಾಳ ಭಕ್ತಿಪೂರ್ವವಾದಂಥ ದೇವರು ಅದು. ಪುತ್ತೂರು ಆ ಕ್ಷೇತ್ರಕ್ಕೆ ಸೀಮಿತವಾದಂಥ ದೇವರುಗಳು. ಇವತ್ತು ದಟ್ಟಗಳಲ್ಲಿ ದೇವರನ್ನ ಸ್ಥಾಪನೆ ಮಾಡಿದ್ರಲ್ಲ, ಸ್ಥಾಪನೆ ಮಾಡಿ ಇಲ್ಲಿ ಎಷ್ಟು ವರ್ಷ ಆಯ್ತು ಇವಾಗ? ಒಂದ್ 2-3 ವರ್ಷ ಆಗಿದೆ, 1.5-2 ವರ್ಷ ಆಗಿದೆ. ಭಾಳ ಅದ್ಧೂರಿಯಾಗಿ ದೇವರ ಪೂಜೆ ಪುರಸ್ಕಾರ ಮಾಡಿ ಜನ ಧಾನ್ಯ ದವಸ ಧಾನ್ಯಗಳು ಏನೇನು ಬೇಕು ಅವ್ರ ಕೆಲಸ ಆಗಿದೆ ಅಂತ ಹರಕೆಗಳು ತೀರಿಸಿದ್ದಾರೆ. ಇದೇ ದೇವರು ಆ ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ, ಮಗನೇ ಇಲ್ಲಿ ರಾಜಕಾಲುವೆ ಹೋಗ್ತಾ ಇದ್ದಪ್ಪ, ಇಲ್ಲಿ ಕಟ್ಟಬೇಡ, ಇನ್ನೊಂದು 20 ಅಡಿ ಬಿಟ್ಟು ಮುಂದೆ ಕಟ್ಟು ಅಂತ ಹೇಳಕ್ಕಾಯ್ತಿರ್ಲಿಲ್ಲ ಕೊರಗಜ್ಜ ದೇವರು.
ಹೇಳಕ್ಕಾಯ್ತಿರ್ಲಿಲ್ಲ ಹೇಳಿ. ಇವತ್ತು ಇದೇ ಕೊರಗಜ್ಜ ದೇವ್ರನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ಇಲ್ಲ ಮೈಸೂರು ನಗರಾಭಿವೃದ್ಧಿ ಮಹಾನಗರ ಪಾಲಿಕೆಯವರು ಹೋಗಿ ಹೊಡೆದಾಕ್ತಾ ಇದ್ದಾರಲ್ಲ, ನಮ್ಗೆ ಎಷ್ಟು ಅವಮಾನ ಆಗ್ತಿದೆ, ನಮ್ಗೆ ಎಷ್ಟು ಅವಮಾನ ಆಗ್ತಿದೆ. ದೇವಸ್ಥಾನಗಳು ಹೊಡೆದಾಕ್ತಾ ಇದ್ದಾರೆ ಅಂದರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಮ್ಮ ಈ ನಾಡಿನ ಒಂದು ಜೀವಾಂಶ, ನಮ್ಮ ನಾಡಿಗೆ ಒಂದು ಭದ್ರಕೋಟೆ ಅಂದರೆ ದೇವಾಲಯಗಳು. ಇಂಥ ದೇವಾಲಯಗಳನ್ನ ಇವತ್ತು ಏನು ಸ್ಥಾಪನೆ ಮಾಡಿದ್ರು ಒಂದು ವರ್ಷ 2 ವರ್ಷದಿಂದ, ಈ ದೇವಾಲಯವನ್ನು ಇವತ್ತು ಕೊರಗಜ್ಜ ದೇವಸ್ಥಾನ ಹೊಡೆದಾಕ್ತಾ ಇದ್ರಲ್ಲ, ನಮಗೆ ಹೃದಯಕ್ಕೆ ಬೆಂಕಿ ಇಟ್ಟಂಗಾಗಿದೆ.